ಆತ್ಮೀಯ ಎಲ್ಲ ಶಿಕ್ಷಕರೇ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾವು ಮಾಡ್ತಕ್ಕಂತ ಒಂದು ವಿಡಿಯೋ ತುಂಬಾ ವಿಶೇಷತೆಯಿಂದ ಕೂಡಿದೆ. ನೀವು ಓದೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಏನಪ್ಪಾ ಅಂದ್ರೆ ಈ ದಾಖಲಾತಿಗಳನ್ನ ಸಂಗ್ರಹಣೆ ಮಾಡುದು. ಯಾಕ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಳೆದ ಬಾರಿ ಏನು G P S T R ಪರೀಕ್ಷೆ ನಡೆದಿತ್ತು. ಸೊ ಅಲ್ಲಿ ಸಾಕಷ್ಟು ಈ ದಾಖಲಾತಿಗೆ ಸಂಬಂಧಪಟ್ಟಂತೆ ಕಾಸ್ಟ್ ಇಶ್ಯೂ ಆಗಿ ತುಂಬಾ ಏನಪ್ಪಾ ಅಂದ್ರೆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿದೆ, ಉಂಟಾಗಿದೆ. ಇವತ್ತಿನವರೆಗೂ ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಆ ಕೇಸ್ ಇದೆ, ಇವತ್ತು ಕ್ಲಿಯರ್ ಆಗಿಲ್ಲ. ಅದಕ್ಕೆ ಬಹಳಷ್ಟು ಜಾಗರೂಕತೆಯಿಂದ ಮತ್ತೆ ಒಂದು ವಾರ ಎರಡು ವಾರ ಇದಕ್ಕಾಗಿ ಮೀಸಲಿಡಿ. ಬಟ್ ಎಲ್ಲ ಸರ್ಟಿಫಿಕೇಟ್ಗಳು ನಿಮ್ಗೆ ಚೆನ್ನಾಗಿ ಆ ಇವುಗಳನ್ನ ಆ ಒಂದು ಕಡೆ ಏನಪ್ಪಾ ಅಂದ್ರೆ ಸ್ಟೋರ್ ಮಾಡಿಟ್ಕೋದು ಒಳ್ಳೇದು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇವತ್ತನ್ನ ನೀವು ಏನಾದ್ರೂ ಈ ಕೆಲಸ ಮಾಡಿದ್ದೆ ಆದ್ರೆ ಸೊ ಮುಂದೆ ಓದ್ಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಎಲ್ಲ ಸರ್ಟಿಫಿಕೇಟ್ಗಳು ಮತ್ತೆ ಆ ಒಂದು ಡೇಟ್ ಪ್ರಕಾರ ಅದಾವೋ ಇಲ್ಲೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಬಹಳಷ್ಟು ಅಭ್ಯರ್ಥಿಗಳು ತುಂಬಾ ಗೊಂದಲದಿಂದ ಫೋನ್ ಮಾಡ್ತಾ ಇರ್- ಇರ್ತೀರಿ, ಸರ್ ಅದಂಗ್ರಿ ಇದಂಗ್ರಿ ಅಂತೇಳಿ. ದಯಮಾಡಿ ಇದನ್ನ ನೀಟಂಗೆ ನೀವು ನೋಡಿದ್ದೆ ಆದ್ರೆ ಸೊ ನಿಮ್ಗೆ ಕಾ ಈ ಒಂದು ನೇಮಕಾತಿಯ ಬೇಕಾದಂತ ದಾಖಲಾತಿಗಳ ಒಂದು ಕ್ಲಾರಿಫಿಕೇಶನ್ ನಿಮ್ಗೆ ಸಿಗತ್ತೆ. ಇವುಗಳನ್ನ ಏನಾದ್ರೂ ನೀವು ಕರೆಕ್ಟ್ ಆಗಿ ಮಾಡಿ ಇಟ್ಕೊಂಡಿದ್ದೆ ಆದ್ರೆ ಸೊ ಅರ್ಧ ಕೆಲಸ ನಿಮ್ದು ಮುಗ್ದಂಗಾಗತ್ತೆ. ಓಕೆ, ಇನ್ ಅರ್ಧ ಕೆಲಸ ಏನಪ್ಪಾ ಅಂದ್ರೆ ಓದೋದೊಂದೇ ಬಾಕಿ ಇದೆ, ಹೌದಾ? ಹಾಗಾದ್ರೆ ಬನ್ನಿ, ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು S S L C marks card. So ಈ S L C marks card ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ನಿಮ್ಮ ಹೆಸರನ್ನ ಏನಪ್ಪಾ ಅಂದ್ರೆ ಇಂಡಿಕೇಟ್ ಮಾಡುತ್ತೆ. So S S S L C marks card so ನಿಮಗೆ ಫಸ್ಟ್ ಪ್ರಿಫರೆನ್ಸ್ ದಾಖಲಾತಿ ಇದು, ಓಕೆನಾ? ಎರಡನೇ ಮಾರ್ಕ್ಸ್ ಕಾರ್ಡ್ ಯಾವ್ದಂದ್ರೆ ಪಿ ಯು ಸಿ ಅಂಕಪಟ್ಟಿ. ಇದು ಏನಪ್ಪಾ ಅಂದ್ರೆ ಒಂದು ಪಿ ಯು ಸಿ ಅಂಕಪಟ್ಟಿ ಇರುತ್ತೆ. ಇನ್ನ ಮೂರನೇ ಒಂದು ಮಾರ್ಕ್ಸ್ ದಾಖಲಾತಿ ಯಾವ್ದಂದ್ರೆ ಪದವಿ ಅಂಕಪಟ್ಟಿ. ಇಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಅಂಕಪಟ್ಟಿಯನ್ನ ನಾವು ನೋಡ್ತೀವಿ. ಒಂದು ಸೆಮ್ ವೈಸ್, ಇನ್ನೊಂದು ನಾನ್ ಸೆಮ್ ವೈಸ್. ನಾನ್ ಸೆಮ್ದವ್ರಿಗೆ ಏನಿರುತ್ತೆ ಅಂತಂದ್ರೆ ಮೂರು ಅಂಕಪಟ್ಟಿಗಳು, ಒಂದು ಪಾಸಿಂಗ್ ಸರ್ಟಿಫಿಕೇಟ್, ಆಮೇಲೆ ಒಂದ್ ಏನಪ್ಪಾ ಅಂದ್ರೆ ಕಾನ್ವೊಕೇಶನ್. ಒಟ್ಟಾರೆಯಾಗಿ ಐದು ಏನಪ್ಪಾ ಅಂದ್ರೆ ನಾವು ಅಂಕಪಟ್ಟಿಗಳನ್ನ ನಾವು ನೋಡ್ತೀವಿ, ಹೌದಾ? ಇಲ್ಲಿ ಸರ್ ನಿಮ್ಗೆ ಮತ್ತೊಂದು ಗೊಂದಲ ಉಂಟಾಗಿರ್ಬೋದು ಇಲ್ಲಿ, ಸರ್ ಕಾನ್ವೊಕೇಶನ್ ಮತ್ತೆ ಪಾಸಿಂಗ್ ಸರ್ಟಿಫಿಕೇಟ್ ಎರಡು ಬೇಕಾ, ಪಾಸಿಂಗ್ ಸರ್ಟಿಫಿಕೇಟ್ ಇದ್ರೆ ನಡೀತೈತಲ್ಲ ಅಂತ ಹೇಳಿ ನೀವು ಕೇಳ್ಬೋದು. ಕಂಪಲ್ಸರಿ ಹೇಳ್ತೀನಿ ನಿಮ್ಗೆ, ಕಂಪಲ್ಸರಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬೇಕೇ ಬೇಕು. ಯಾರು ತೆಗ್ಸೋಂದಿಲ್ಲ ಅದನ್ನ ಇವತ್ತನೇ ಏನಪ್ಪಾ ಅಂದ್ರೆ ನೀವು ತೆಗ್ಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಕಂಪಲ್ಸರಿ ಬೇಕೇ ಬೇಕು. ಸೊ ಪಾಸಿಂಗ್ ಸರ್ಟಿಫಿಕೇಟ್ ಇರ್ಲಿಲ್ಲ ಅಂದ್ರೆ ನಡೆಯುತ್ತೆ, ಬಟ್ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕೇ ಬೇಕು. ಇನ್ನು ನಾನ್ ಸೆಮ್ದವ್ರಿಗೆ ಆರು ಮಾರ್ಕ್ಸ್ ಕಾರ್ಡ್ ಬರ್ತಾವ, ಒಂದು ಪಾಸಿಂಗ್ ಸರ್ಟಿಫಿಕೇಟ್ ಬರುತ್ತೆ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಒಂದು ಕಾನ್ವೊಕೇಶನ್ ಬರುತ್ತೆ. ಟೋಟಲ್ ಆಗಿ ಏನಪ್ಪಾ ಅಂದ್ರೆ ಇವರಿಗೆ ಎಂಟು ಅಂಕಪಟ್ಟಿಗಳು ಬರ್ತವೆ. ಇದು ಕ್ಲಿಯರೆನ್ಸ್. ನೆಕ್ಸ್ಟ್ ನಾಲ್ಕನೇ ದಾಖಲಾತಿ ಯಾವುದು ಅಂತಂದ್ರೆ diploma in education, D Ed ಅಂತೇಳಿ ನಾವ್ ಏನ್ ಕರಿತೀವಿ. ಅಲ್ಲಿ ಟೂ ಇಯರ್ಸ್ ಡಿಪ್ಲೊಮಾ, ಎರಡು ಅಂಕಪಟ್ಟಿಗಳು ಮತ್ತೆ ಒಂದು ಪಾಸಿಂಗ್ ಸರ್ಟಿಫಿಕೇಟ್, ಎರಡು ಅಂಕಪಟ್ಟಿಗಳು ಒಂದು ಪಾಸಿಂಗ್ ಸರ್ಟಿಫಿಕೇಟ್, ಟೋಟಲ್ ಆಗಿ ಮೂರು ರೀತಿಯಾಗಿರ್ತಕ್ಕಂಥ ಅಂಕಪಟ್ಟಿಗಳು ನಾವು ನೋಡ್ತೀವಿ. ಇಲ್ಲಿ ಕಾನ್ವೊಕೇಶನ್ ಬರೋದಿಲ್ಲ ಸ್ನೇಹಿತರೆ, ನೋ ಕಾನ್ವೊಕೇಶನ್. ಬಹಳಷ್ಟು ತುಂಬಾ ಅಭ್ಯರ್ಥಿಗಳು ಕೇಳ್ತಾನೆ ಇದ್ದೀರಿ ನಿನ್ನೆ ಮೊನ್ನೆಯಿಂದ, ಸರ್ ಡಿ ಎಡ್ ಕಾನ್ವೊಕೇಶನ್ ಬರುತ್ತಾ ಅಂತ ಹೇಳಿ. ಡಿ ಎಡ್ ಗೆ ಕಾನ್ವೊಕೇಶನ್ ಬರೋದಿಲ್ಲ ನೋಡಿ. ಹ್ಮ್ ನೆಕ್ಸ್ಟ್ ಐದನೇ ಸರ್ಟಿಫಿಕೇಟ್ ಯಾವ್ದಂದ್ರೆ ಬಿ ಎಡ್ ಅಂಕಪಟ್ಟಿ, ಬಿ ಡಿ ಅಂಕಪಟ್ಟಿ. ಇಲ್ಲಿ ಸೆಮ್ ಮತ್ತೆ ನಾನ್ ಸೆಮ್ ಇಲ್ಲಿ ಏನಪ್ಪಾ ಅಂದ್ರೆ ಬೈಫರ್ಗೇಷನ್ ಆಗುತ್ತೆ. ಇವಾಗ ಎರಡು ವರ್ಷದ ಒಂದು ಬಿ ಎಡ್ ಆಗಿದೆ ಅಂತವರಿಗೆ ನಾಲ್ಕು ಮಾರ್ಕ್ಸ್ ಕಾರ್ಡ್ಗಳು, ಒಂದು ಪಾಸಿಂಗ್ ಸರ್ಟಿಫಿಕೇಟ್, ಒಂದು ಕಾನ್ವೊಕೇಶನ್. ಇಲ್ಲಿ ಕಾನ್ವೊಕೇಶನ್ ಬರುತ್ತೆ. ಇನ್ನ ಹಿಂದೂ ಹಿಂದೆ ಏನಪ್ಪಾ ಅಂದ್ರೆ ಒಂದ್ ವರ್ಷದಿತ್ತಲ್ಲ, ಅಲ್ಲಿ ಎರಡು ಅಂಕಪಟ್ಟಿಗಳು, ಒಂದು ಪಾಸಿಂಗ್ ಸರ್ಟಿಫಿಕೇಟ್, ಒಂದ್ ಏನಪ್ಪಾ ಅಂತಂದ್ರ ಕಾನ್ವೊಕೇಶನ್. ಸೊ ಟೋಟಲ್ ಆಗಿ ಇಲ್ಲಿ ನಾಲ್ಕು, ಇಲ್ಲಿ ಐದು, ಆರು, ಏಳು. ಸೊ ನಿಮ್ಗೆ ಇಲ್ಲಿ ಐದು, ಆರು, ಆರು, ಆರು certificate, sem non sem different ವ್ಯತ್ಯಾಸ. ಇನ್ನು ನೆಕ್ಸ್ಟ್ ಆರನೇ ದಾಖಲಾತಿ ಯಾವ್ದಂದ್ರೆ ಪಿ ಜಿ ಅಂಕಪಟ್ಟಿ. ಸೊ ಈಗ ಹೈಸ್ಕೂಲ್ಗೆ ಪಿ ಜಿ ಕಂಪಲ್ಸರಿ ಮಾಡ್ತಾರ ಇಲ್ಲ ಅಂತೇಳಿ ಸುಮಾರು ಜನರ ಪ್ರಶ್ನೆ ಇರ್ಬೋದು. ಸದ್ಯಕ್ಕೆ ಯಾವುದೇ ಏನಪ್ಪಾ ಅಂದ್ರೆ ಅದನ್ನ ಆ ಒಂದು ಆದೇಶ ಬಂದಿಲ್ಲ, ಮತ್ತೆ ಬರ್ಲಿಕ್ಕೇನೂ ಇಲ್ಲ. ಅದಕ್ಕೆ ಪಿ ಜಿ ಅಂಕಪಟ್ಟಿ ಇದ್ರೆ ಇಟ್ಕೊಳ್ಳಿ, ಮುಂದೆ ಏನಪ್ಪಾ ಅಂದ್ರೆ ಅದನ್ನ ಕಂಪಲ್ಸರಿ ಮಾಡ್ಬೋದು. ಓಕೆನಾ? ಸೊ ನೆಕ್ಸ್ಟ್ ಏಳನೇ ಒಂದು ದಾಖಲಾತಿ ಕಾಸ್ಟ್ ಸರ್ಟಿಫಿಕೇಟ್, ತುಂಬಾ ಇಂಪಾರ್ಟೆಂಟ್. ಸೊ ನಿಮ್ದು ಯಾವ ಕಾಸ್ಟ್ ಇದೆ ಆ ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ತೆಗೆಸ್ಕೊಳ್ಳಿ. ಈಗ ಒಂದಿಷ್ಟು ದಾಖಲಾತಿಗಳು ಹೆಂಗ್ ಬರ್ತಾವಂದ್ರೆ ಇನ್ಕಮ್ ಕಾಸ್ಟ್ ಎರಡು ಅದ್ರೊಳಗನ ಒಳಗನ ಬಂದ್ಬಿಡ್ತಾವ. ಒಂದಿಷ್ಟು ಕೆಟಗರಿಗಳು ಏನಂತಂದ್ರೆ ಕಾಸ್ಟ್ ಸರ್ಟಿಫಿಕೇಟ್ ಬೇರೆ, ಇನ್ಕಮ್ ಸರ್ಟಿಫಿಕೇಟ್ ಬೇರೆ. ಓಕೆನಾ? ಸೊ ಅಲ್ಲಿ ಇನ್ನೊಂದು ಮೇಜರ್ ಆಗಿರ್ತಕ್ಕಂಥ ಇಶ್ಯೂ ಏನು ಅಂತಂದ್ರೆ ಮಹಿಳೆಯರದು ವುಮನ್ಸ್ ಅಂತ ಬಂದಾಗ, ಸೊ ಇಲ್ಲಿ ಮ್ಯಾರಿಡ್ ವುಮನ್ ಆಗಿತ್ತಂದ್ರೆ ಅವ್ರಿಗೆ ಗಂಡಂದು ಬರ್ತದ ಅಥವಾ ತಂದೆದು ಬರ್ತದ ಅಂತ ಸುಮಾರು ಸುಮಾರು ಒಂದು ಕನ್ಫ್ಯೂಷನ್ ಇರುತ್ತೆ. ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಅದೇ ಏನಪ್ಪಾ ಅಂದ್ರೆ ಇಶ್ಯೂ ಇರೋದು. ಅದಕ್ಕೆ ದಯಮಾಡಿ ನೀವು ಮ್ಯಾರಿಡ್ ವುಮನ್ ಕಂಪಲ್ಸರಿ ನೀವು ಗಂಡನ ಸರ್ಟಿಫಿಕೇಟ್ ಅನ್ನ, ಆದಾಯವನ್ನ, ಆದಾಯ ಪ್ರಮಾಣ ಪತ್ರವನ್ನ, ಕಾಸ್ಟು ನಿಮ್ ತಂದೆದನ್ನ ಬರುತ್ತೆ. ಇಂಟರ್ ಕಾಸ್ಟ್ ಆದವ್ರಿಗೆ ಈ ಸಮಸ್ಯೆ ಬರುತ್ತೆ ನೋಡಿ. ಇನ್ನೊಂದ್ಸಲ ಕ್ಲಾರಿಫಿಕೇಶನ್ ಮಾಡ್ತೀನಿ ನೋಡಿ. ಈಗ ಇಂಟರ್ ಕಾಸ್ಟ್ ಏನಾದ್ರು ಮ್ಯಾರೇಜ್ ಆಗಿತ್ತಂದ್ರೆ ಅಲ್ಲಿ ನಿಮ್ಮ ಒಂದು ತಂದೆದು ತಂದೆದು ಜಾತಿ ಬರುತ್ತೆ, ಹೌದಾ? ಆಮೇಲೆ ಗಂಡಂದು ಏನಪ್ಪಾ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬರುತ್ತೆ, ಗಂಡಂದು ಆ ಇನ್ಕಮ್ ಸರ್ಟಿಫಿಕೇಟ್ ಇನ್ಕಮ್ ಸರ್ಟಿಫಿಕೇಟ್. ಆಮೇಲೆ ಇಲ್ಲಿ ಸೇಮ್ ಕಾಸ್ಟ್ ಇದ್ರೆ ಏನು ಸಮಸ್ಯೆ ಇಲ್ಲ. ಓಕೆ, ಇನ್ನ ಆ ಇಲ್ಲಿ ನೀವು ಕಂಪಲ್ಸರಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಗಂಡಂದ ತೆಗಿಸ್ಬೇಕು. ಸೊ ಅದು ಮುಖ್ಯವಾಗಿರ್ತಕ್ಕಂಥದ್ದು ನೋಡ್ರಿ. ಇದು ಬಹಳಷ್ಟು ಕೇರ್ಫುಲ್ ಆಗಿದೆ, ಅದನ್ನ ನೀವು ನೋಡ್ಕೊಂಬಿಡಿ. ಇನ್ನು ನೆಕ್ಸ್ಟ್ ಎಂಟನೇ ದಾಖಲಾತಿ ಯಾವ್ದು ಅಂತಂದ್ರೆ ಎಚ್ ಕೆ ಸರ್ಟಿಫಿಕೇಟ್. ಇದ್ರ ಬಗ್ಗೆ ಒಂದು ಸಪ್ರೇಟ್ ಆಗಿ ಏನಪ್ಪಾ ಅಂದ್ರೆ ನಾನು ಒಂದು ತರಗತಿಯನ್ನ ನಾಳೆ ಏನಪ್ಪಾ ಅಂದ್ರೆ ನೀವು ನೋಡ್ತೀರಿ. ಇದ್ರ ಬಗ್ಗೆ ಯಾವ ದಾಖಲಾತಿಗಳನ್ನ ಆ ಅಂದ್ರೆ ಎಚ್ ಕೆ ಸರ್ಟಿಫಿಕೇಟ್ ಅನ್ನ ನೀವು ಅದನ್ನ ಒಂದು ಫೈಲ್ ಅಲ್ಲಿ ಹಾಕಿ ಇಟ್ಕೊಂಡು ಜೋಪಾನವಾಗಿ ಇಟ್ಟುಕೊಳ್ಳಿ, ಯಾಕಂದ್ರೆ ಇದೇ ನಿಮ್ ಲೈಫ್ ಅನ್ನ ನಿರ್ಧಾರ ಮಾಡುದು. ಇನ್ನು ನೆಕ್ಸ್ಟ್ ಒಂಬತ್ತನೇ ದಾಖಲಾತಿ ಯಾವ್ದಂದ್ರೆ ಪಿ ಎಚ್ ಪ್ರಮಾಣ ಪತ್ರ. ಯಾರು ಅಂಗವಿಕಲತೆಯನ್ನು ಹೊಂದಿರ್ತಾರಲ್ಲ ಅಂತವ್ರ ಸರ್ಟಿಫಿಕೇಟ್ ಅನ್ನ ತೆಗೆದಿಟ್ಕೊಂಡಿರ್ತಲ್ಲ, ಸೊ ಅದು ಅವುಗಳನ್ನ ನೀವು ಸ್ವಲ್ಪ ಏನಪ್ಪಾ ಅಂದ್ರ ಆ ಅವುಗಳನ್ನ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ, ಅದನ್ನು ಅಥವಾ ಇಲ್ಲೋ ಅಂತೇಳಿ. ಇನ್ನು ನೆಕ್ಸ್ಟ್ ಹತ್ತನೇ ಒಂದು ಸರ್ಟಿಫಿಕೇಟ್ ಯಾವ್ದು ಅಂತಂದ್ರೆ ex army. Ex army certificate ಯಾರು ಆ ಎಕ್ಸ್ ಆರ್ಮಿ ಕೋಟಾದ ಅಡಿಯಲ್ಲಿ ಶಿಕ್ಷಕರಾಗಲಿಕ್ಕೆ ಬಯಸ್ತಾ ಇದ್ರಲ್ಲ, ಒಂದ್ಸಲ ಏನಪ್ಪಾ ಅಂದ್ರೆ ನಮ್ದು ಸರ್ಟಿಫಿಕೇಟ್ ಐತು ಇಲ್ಲೋ ಅನ್ನೋದನ್ನ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹನ್ನೊಂದನೇದು ಯಾವ್ದಪ್ಪ ಅಂದ್ರೆ ರೂರಲ್ ಸರ್ಟಿಫಿಕೇಟ್ ತುಂಬಾ ಇಂಪಾರ್ಟೆಂಟ್. ಹನ್ನೆರಡನೇದು ಕನ್ನಡ ಮೀಡಿಯಂ. ಈ ಎರಡು ಸರ್ಟಿಫಿಕೇಟ್ ತುಂಬಾ ಇಂಪಾರ್ಟೆಂಟ್ ರೀ. ರೂರಲ್ ಯಾರಿಗೆ ಬರುತ್ತೆ ಅಂತಂದ್ರೆ ಒಂದರಿಂದ ಒಂದರಿಂದ ಹತ್ತನೇ ತರಗತಿಯವರೆಗೆ ಒಂದರಿಂದ ಹತ್ತನೇ ತರಗತಿಯವರೆಗೆ ಗ್ರಾಮೀಣ ಭಾಗದಲ್ಲೇ ಏನಪ್ಪಾ ಅಂದ್ರೆ ಅಭ್ಯರ್ಥಿ ಕಲಿಕೆ ಆಗಿರ್ಬೇಕು. ಒಂದರಿಂದ ಹತ್ತನೇ ತರಗತಿಯವರೆಗೆ ಗ್ರಾಮೀಣ ಭಾಗದಲ್ಲೇ ಆ ಅಭ್ಯರ್ಥಿಯ ಕಲಿಕೆ ಆಗಿರ್ಬೇಕು. ಅಂತವ್ರಿಗೆ ಮಾತ್ರ ಈ ರೂರಲ್ ಗ್ರಾಮೀಣ ಸರ್ಟಿಫಿಕೇಟ್ ಸಿಗುತ್ತೆ. ಸರ್ ಒಂದ್ ಎಕ್ಸಾಂಪಲ್ ಕೊಡ್ಲಾ ನಿಮ್ಗೆ? ಒಂದ್ ಏನಾದ್ರು ಸರ್ ಎಂಟನೇ ತರಗತಿಯನ್ನ ನಾನು ಬೇರೆ ಸಿಟಿ ಒಳಗೆ ಕಲ್ತೀನಿ ಅಂದ್ರೆ ಈ ಸರ್ಟಿಫಿಕೇಟ್ ಸಿಗೋದಿಲ್ಲ. ಇನ್ನೊಂದು ಗ್ರಾಮದಲ್ಲಿ ಕಲ್ತಿದ್ರೆ ಈ ಸರ್ಟಿಫಿಕೇಟ್ ಸಿಗತ್ತೆ ನಿಮ್ಗೆ. ಬಟ್ ನಿಮ್ದು ಕಂಪಲ್ಸರಿ ಗ್ರಾಮೀಣ ಭಾಗದಲ್ಲಿ ಸ್ಟಡಿ ಆಗಿರ್ಬೇಕು ಅಂತವ್ರಿಗೆ ಸೊ ಇದು ರೂರಲ್ ಸರ್ಟಿಫಿಕೇಟ್ ಸಿಗತ್ತೆ. ಇನ್ನು ಕನ್ನಡ ಮೀಡಿಯಂ ಒಂದರಿಂದ ಹತ್ತನೇ ತರಗತಿಯವರೆಗೆ ಸೊ ನೀವು ಕನ್ನಡ ಮೀಡಿಯಂದಲ್ಲಿ ಓದಿದ್ರೆ ಸೊ ಅಲ್ಲಿ ನಿಮ್ಗೆ ಈ ಸರ್ಟಿಫಿಕೇಟ್ ನ ಸಿಗತ್ತೆ. ಸೊ ಇವುಗಳನ್ನ ಹೊಸದಾಗಿ ತೆಗೆದುಕೊಳ್ಳಿ. ಸೊ ಹೊಸದಾಗಿ ತೆಗೆದುಕೊಳ್ಳಿ. ಯಾಕೆ ಹೊಸದಾಗಿ ತೆಗೆದುಕೊಳ್ತೇನೆ ಕೊಳ್ರಿ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಸೊ ಹಳೆ ನೆನಪುಗಳು, ಹಳೆ ನೀವೇನು ಕಲ್ತಿರ್ತಕ್ಕಂಥ ಶಾಲೆ ಇದೆಯಲ್ಲ, ಆ ಶಾಲೆಗೆ ಹೋಗಿ ವಿಸಿಟ್ ಕೊಟ್ಟು ಬಂದಂಗಾಗತ್ತೆ. ಸೊ ಎಲ್ರನ್ನೂ ಮಾತಾಡಿಸ್ಕೊಂಡು ವಿಸಿಟ್ ಕೊಟ್ಟು ಸೊ ನೀವೇನಪ್ಪಾ ಅಂದ್ರೆ ಈ ಸರ್ಟಿಫಿಕೇಟ್ ನ ತೆಗೆದುಕೊಂಡು ಇದು ಮಾಡ್ಕೊಳ್ರಿ. ಯಾಕಂದ್ರೆ ಸುಮಾರು ಜನ ಇವು ಇವು ಸರ್ಟಿಫಿಕೇಟ್ ಗಳನ್ನ ಮರ್ತು ಬಿಟ್ಟಿರ್ತೀರಿ ನೀವೆಲ್ಲ. ಅದಕ್ಕೆ ಹೊಸ ಹೊಸದೊಂದು ಕಾಸ್ಟ್ ನೀವೇ ಏನಪ್ಪಾ ಅಂದ್ರೆ ಸರ್ಟಿಫಿಕೇಟ್ ಓದು ಅವ್ರ ಕಡೆ ಸರ್ ಕಡೆಯಿಂದ ತುಂಬಿಸ್ಕೊಂಡು ಸೊ ನೀವು ಅದನ್ನ ಆ ನಿಮ್ಮ ಹತ್ರ ಇಟ್ಕೊಳ್ಳಿ. ಇನ್ ನೆಕ್ಸ್ಟ್ ಹದಿಮೂರನೇದು ಏನು ಅಂತಂದ್ರೆ ಯೋಜನಾ ನಿರಾಶ್ರಿತ ಪ್ರಮಾಣ ಪತ್ರ, ವೈ ಎನ್ ಅಂತೇಳಿ ನೋಡ್ತೀವಿ ನಾವು. ಸೊ ಇಲ್ಲಿ ಆ ನದಿ ಮುಳುಗಡೆ ಪ್ರದೇಶ, ಯಾರ ಹೊಲದಲ್ಲಿ ನದಿ ಮುಳುಗಿರ್ತೈತಲ್ಲ ಅಥವಾ ನೆಳೆ ನದಿ ಆ ಒಂದು ಬಂದು ಆವರಿಸ್ಕೊಂಡಿರ್ತೈತಲ್ಲ ಅಂತವ್ರಿಗೆ ಸೊ ಕೊಡ್ತಕ್ಕಂಥದ್ದು. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ ಅವರ ಹೊಲದಲ್ಲಿ ಅವರ ಜಮೀನದಲ್ಲಿ ಏನಾದ್ರು ರೈಲು ಹಳಿ ಹಾದುದ್ರ ಅಥವಾ ಈ ರಸ್ತೆಗಳ ಹಾದು ಹೋದ್ರ ಅಂತವ್ರಿಗೆ ಏನಪ್ಪಾ ಅಂದ್ರೆ ಯೋಜನಾ ನಿರಾಶ್ರಿತ ಪ್ರಮಾಣ ಪತ್ರ ಸಿಗತ್ತೆ. ಸೊ ಯಾರಿಗಿದೆ ಅವ್ರಿಗೆ ಏನಪ್ಪಾ ಅಂದ್ರೆ ನೀವು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ ಒಂದ್ಸಲ. ಈ ನೆಕ್ಸ್ಟ್ ಹದ್ನಾಲ್ಕನೇದು ಆನ್ಲೈನ್ ಅಪ್ಲಿಕೇಶನ್ ಅಂತಿದೆ. ಹದಿನೈದನೇ ಸರ್ಟಿಫಿಕೇಟ್ ಒಂದಿದೆ, ಯಾವ್ದು ಅಂತಂದ್ರೆ TET ಸರ್ಟಿಫಿಕೇಟ್. ಈ TET ಸರ್ಟಿಫಿಕೇಟ್ ಅನ್ನ ಬಹಳಷ್ಟು ಸುಮಾರು ಜನ ಹಿಂದೆ ಏನ್ ನಡೆಯುತ್ತಲ್ಲ ಆ ಎಕ್ಸಾಮ್ ದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನ್ ನಡೆದೈತಿ, ಸೊ ಹದಿನಾಲ್ಕರಿಂದ ಒಂದಿಷ್ಟು ವರ್ಷಗಳ ಕಾಲ ಅದ್ರ ಏನಾಗಿತ್ತಂದ್ರ ವ್ಯಾಲಿಡಿಟಿಯನ್ನ ಕೊಟ್ಟಿದ್ರು ಅವ್ರು. ಇವಾಗಿಲ್ಲ, ಕಂಪಲ್ಸರಿ. ಆ ಹಿಂದೆ ಯಾವ್ದು ಸರ್ಟಿಫಿಕೇಟ್ ಇದಾವಲ್ಲ ಆ ಒಂದು ಸರ್ಟಿಫಿಕೇಟ್ ಅಲ್ಲಿ ಏಳು ವರ್ಷ ವ್ಯಾಲಿಡಿಟಿ ಅಂತಿದೆ. ಬಟ್ ಅದು ಇವಾಗ ಏನಾಗಿದೆ, ಲೈಫ್ ಲಾಂಗ್ ಆಗಿದೆ. ಸರ್ ನನ್ನಲ್ಲಿ ಏಳು ವರ್ಷ ಇದೆ ಹೆಂಗ್ರಿ ಅಂತೇಳಿ ಸುಮಾರು ಜನ ಕೇಳ್ತಾನೆ ಇದ್ರಿ. ಬಟ್ ಅದೇನ್ ಸಮಸ್ಯೆ ಇರೋದಿಲ್ಲ, ಅದು ನಿಮ್ certificate T E T certificate life long ಆಗಿದೆ ಇವಾಗ, don't worry ಅದ್ರ ಬಗ್ಗೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಗೆ ಭಯ ಬೇಡ. ಇನ್ನು ನೆಕ್ಸ್ಟ್ ಈ ಆನ್ಲೈನ್ ಅಪ್ಲಿಕೇಶನ್ ಸ್ನೇಹಿತರೆ, ಲಾಸ್ಟ್ ಇಷ್ಟೆಲ್ಲಾ ಸರ್ಟಿಫಿಕೇಟ್ ನ ತೆಗೆದುಕೊಂಡು ಒಂದ್ ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ರಿ. ಆಮೇಲೆ ಇನ್ನ ನೇಮ ಶಿಕ್ಷಕರ ನೇಮಕಾತಿ ಆಗ್ತದಲ್ಲ, ಅಂತ ಒಂದು ಸಂದರ್ಭದಲ್ಲಿ ಆನ್ಲೈನ್ ಅಪ್ಲಿಕೇಶನ್ ನ ನೀವು ಫಿಲ್ಅಪ್ ಮಾಡ್ತೀರಿ. ಅವಾಗ ಒಂದ್ ಏನ್ ಪಾತ್ರ ಒಂದು ಸರ್ಟಿಫಿಕೇಟ್ ಅಂದ್ರೆ ಅಪ್ಲಿಕೇಶನ್ ಫಾರ್ಮ್ ಆಗಿದ್ದನ್ನ ಒಂದು ಅಪ್ಲಿಕೇಶನ್ ಫಾರ್ಮ್ ನಿಮ್ಗೆ ಸಿಗತ್ತೆ, ಹೌದಾ? ಸೊ ಅದನ್ನ ಏನಪ್ಪಾ ಅಂದ್ರೆ ನೀವು ಬಹಳಷ್ಟು ಜೋಪಾನವಾಗಿ ಇಟ್ಕೋಬೇಕಾಗತ್ತೆ. ಇನ್ನ ಬ್ಯಾಂಕ್ ಚಾನಲ್ ಒಂದು ಅದೊಂದು ಚೆನ್ನಾಗಿ ಒಂದು ಜೋಪಾನವಾಗಿ ಇಟ್ಕೊಂಡು, ಸೊ ಬಹಳಷ್ಟು ನಿಮ್ಗೆ ಏನ್ ಏನ್ ಹೇಳುದಂದ್ರೆ ಯಾವುದೇ ಕಾರಣಕ್ಕೂ ಸರ್ಟಿಫಿಕೇಟ್ ವಿಚಾರದಲ್ಲಿ ಗೊಂದಲ ಉಂಟಾಗಬಾರ್ದು. ನಿಮ್ದು ಅರ್ಧ ಏನಪ್ಪಾ ಅಂದ್ರೆ ಪವರ್ ಇದ್ರಲ್ಲಿ ಇರುತ್ತೆ. ಇದನ್ನ ನೀವ್ ಏನಾದ್ರೂ ನೀಟಂಗೆ ಮಾಡ್ಕೊಂಡಿದ್ದೆ ಆದ್ರೆ ಇನ್ ಅರ್ಧ ಏನಪ್ಪಾ ಅಂದ್ರೆ ನಿಮ್ದು ಕಂಪ್ಲೀಟ್ಲಿ ಆ ಕಡೆ ಫೋಕಸ್ ಮಾಡ್ಬೋದು. ಅದಕ್ಕೆ ದಯಮಾಡಿ ನಿಮ್ಗೆ ಏನ್ ಹೇಳೋದಂತಂದ್ರೆ ಇನ್ನುಳಿದಂತ ಯಾವುದೇ ದಾಖಲಾತಿಗಳು ಇದ್ರೂ ಸಹಿತ ಅವುಗಳನ್ನ ನೀಟಂಗೆ ಜೋಪಾನವಾಗಿ ಒಂದ್ ಕಡೆ ಸ್ಟೋರೇಜ್ ಮಾಡಿ ಇಟ್ಕೊಳ್ರಿ. ಒಂದ್ ಕಡೆ ನಿಮ್ ಫೈಲ್ ಮಾಡಿ ಇಟ್ಕೊಂಡ್ರೆ ಸೊ ನಿಮಗೆ ಆ ಕೆಲಸ ಬಹಳಷ್ಟು ಸುಲಭವಾಗಿ ಆಗುತ್ತೆ. ಆ ಮತ್ತೆ ಏನಾದ್ರೂ ನಿಮ್ಗೆ ಸಮಸ್ಯೆ ಇದ್ರು ಇದ್ರ ಸೊ ನನಗೆ ಕಮೆಂಟ್ ಮಾಡೋ ಮೂಲಕ ತಿಳಿಸ್ಬೋದು. ಆ ಬಹಳಷ್ಟು ಅಭ್ಯರ್ಥಿಗಳು ಆ ಈಗ ಸರ್ ನಮ್ದು ಗಂಡಂದ ಸರ್ಟಿಫಿಕೇಟ್ ಹಚ್ಬೇಕಾ ಅಥವಾ ನಮ್ದು ತಂದೆದ್ ಹಚ್ಬೇಕಾ, ಇಂಥ ಬಹಳಷ್ಟು ಸುಮಾರು ಸಮಸ್ಯೆ ಇರ್ತಾವ. ಅಂತವ್ ಏನಾದ್ರು ನಿಮ್ದು ಅಥವಾ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈಗ ಒಂದು ತಂದೆ ಹೆಸರು ಬೇರೆ ಇತ್ತು ಅಥವಾ ಗಂಡನ ಹೆಸರು ಬೇರೆ ಇತ್ತು, ಆ ಈಗ ಅಂದ್ರೆ ಅಂಕಪಟ್ಟಿಯಲ್ಲಿ ಬೇರೆ ಮತ್ತೆ ಏನಪ್ಪಾ ಅಂದ್ರೆ ಕರೆಯುವುದು ಬೇರೆ ಅಥವಾ ಬೇರೆ ಸರ್ಟಿಫಿಕೇಟ್ ಅಲ್ಲಿ ಬೇರೆ ಇತ್ತಂದ್ರೆ ಅದಕ್ಕೆ ಊರ್ಪ್ ಅಂತೇಳಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನೀವು ಒಂದು ಆ ಅಪ್ಡೇಟ್ ಮಾಡ್ಕೊಂಡು ಊರ್ಪ್ ಅಂತೇಳಿ ಮಾಡ್ಕೊಂಡು ಸೊ ಆ ಸರ್ಟಿಫಿಕೇಟ್ ನ ನೀವು ಇಟ್ಕೋಬೇಕಾಗತ್ತೆ. ಯಾರಿಗೆ ಏನ್ ಸಮಸ್ಯೆ ಇದೆ ದಯಮಾಡಿ ಆ ಆ ಸರ್ಟಿಫಿಕೇಟ್ ಅನ್ನ ನೀವು ಕ್ಲಿಯರ್ ಅಂದ್ರೆ ಅಂದ್ರೆ ಕ್ಲಿಯರ್ ಮಾಡಿ ಮಾಡಿ ಇಟ್ಕೊಳ್ರಿ ಅಂತ ಹೇಳ್ತಾ, ಸೊ ಸ್ಪರ್ಧಾ ಕಾಶಿ ಅಕಾಡೆಮಿಯಲ್ಲಿ ಗೌರಿ ಗಣೇಶ ಹಬ್ಬದ ಒಂದು ವಿಶೇಷ ರಿಯಾಯಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಇನ್ನು ಒಂದ್ ತಾರೀಕು ಏನಪ್ಪಾ ಅಂದ್ರೆ ಹೊಸ ಬ್ಯಾಚ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ TET ಬ್ಯಾಚ್ ಆರಂಭ ಆಗ್ತಿದೆ. ಬಹಳಷ್ಟು ಆ ವ್ಯವಸ್ಥಿತ ಬದ್ಧವಾಗಿ ಆ ನೀಟಂಗೆ ಸಿಲೆಬಸ್ ಅನ್ನ ಮುಗಿಸ್ಕೊಡ್ತಾರೆ ನಿಮಗೆ. ಮತ್ತೆ ಯಾವುದೇ ಕಾರಣಕ್ಕೂ ಈಗ ಡೌಟ್ ನಿಮ್ಗೆ ಏನಾದ್ರು ಡೌಟ್ ಗಳನ್ನ ಏನಾದ್ರು ಸಮಸ್ಯೆ ಇದ್ರೆ ಅವುಗಳನ್ನ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಕ್ಲಿಯರೆನ್ಸ್ ಮಾಡ್ಕೊಡ್ತಾರೆ. ಆಮೇಲೆ ಟೆಸ್ಟ್ ಸೀರೀಸ್ ಗಳಿದಾವ, ಪಿ ಡಿ ಎಫ್ ನೋಟ್ಸ್ ಸಿಗತ್ತೆ. ಆಮೇಲೆ PSTR ಸಂಬಂಧಪಟ್ಟಂತೆ ಸಿಇಟಿ ಬ್ಯಾಚ್ ಆರಂಭ ಆಗಿದೆ, G P S T R, H S T R ಬ್ಯಾಚ್ಗಳು, ಮತ್ತೆ C P Ed, D P Ed. So ಅಲ್ಲಿಯೂ ಸಹ ಏನಪ್ಪಾ ಅಂದ್ರೆ ನಾವು ದೈಹಿಕ ಶಿಕ್ಷಕರ ಸಂಬಂಧಪಟ್ಟಂತೆ ಕ್ಲಾಸ್ ಅನ್ನ ಆರಂಭ ಮಾಡ್ತಾ ಇದ್ದೀವಿ. ಒಂದನೇ ತಾರೀಕಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತದೆ. ಹಿಂದೆ ಏನಪ್ಪಾ ಅಂದ್ರೆ ನೀವು ಸಂಪರ್ಕಿಸೋದ್ರ ಮೂಲಕ ಸೊ ಜಾಯಿನ್ ಆಗಬಹುದು. ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಪ್ಲೇ ಸ್ಟೋರ್ ಹೋದ್ರೆ ನಮ್ಮ ಒಂದು ಆ್ಯಪ್ ಸಿಗತ್ತೆ. ಬಹಳಷ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಪರಿಣಿತ ಶಿಕ್ಷಕರು, ಬೇರೆ ಬೇರೆ ಏನಪ್ಪಾ ಅಂದ್ರೆ ಅಕಾಡೆಮಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಅಂತ ಒಂದು ಶಿಕ್ಷಕ ಬಳಗ ನಮ್ಮಲ್ಲಿದೆ. ಸೊ ನಿಮ್ಗೆ ಏನಾದ್ರು ತರಗತಿ ಇಷ್ಟ ಆಗ್ಲಿಲ್ಲ ತೆಗೆದುಕೊಂಡ ನಂತರ ಅಂತಂದ್ರೂ ಸಹಿತ ನೀವೇನಪ್ಪಾ ಅಂದ್ರೆ ಒಂದ್ ಮೆಸೇಜ್ ಹಾಕೋದ್ರ ಮೂಲಕ ನಿಮ್ಮ ಅಮೌಂಟ್ ಅನ್ನ ವಾಪಸ್ ತಕೋಬಹುದು. ಓಕೆ, ಎಲ್ಲರಿಗೂ ಧನ್ಯವಾದಗಳು.